Hello everyone, welcome back to my channel. ನಾನಿವತ್ತು Cooking vlogನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಮಂಡೇ ಈವ್ನಿಂಗ್ ವ್ಲಾಗ್. ನಾನಿವತ್ತು ಒಂದು ಎಗ್ ಫ್ರೈನ ಮಾಡ್ತಾ ಇದ್ದೀನಿ. ಇದು ಕ್ವಿಕ್ಕಾಗಿ ಈಸಿಯಾಗಿ ರೆಡಿ ಮಾಡ್ಕೋಬೋದು. ಬಟ್ ಎರಡೇ ವೆಜಿಟೇಬಲ್ಸ್ ಇದಕ್ಕೆ ಯೂಸ್ ಮಾಡೋದು ನಾನು. ನೈಟ್ ಡಿನ್ನರ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ಒಂದು ಎಗ್ ಫ್ರೈನ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಅದಕ್ಕೋಸ್ಕರ ಎಗ್ ಫ್ರೈಲೇ ಡಿಫ್ರೆಂಟಾಗಿ ನನ್ನ ಮೊದಲನೇ ವಿಡಿಯೋದಲ್ಲಿ ಒಂದು ಅದು ಗ್ರೇವಿ ಟೈಪಲ್ಲಿ ಮಾಡಿದ್ದೆ. ಬಟ್ ಇದು ಡ್ರೈ ಆಗಿ ಫ್ರೈ ಥರ ಮಾಡ್ತಾ ಇದ್ದೀನಿ. ನಾನ್ ವೆಜ್ ಅಂತೂ ವಾರದಲ್ಲಿ 3 ದಿನ ಆದರೂ ಮಾಡಿರ್ತೀನಿ ಮನೇಲಿ. ಬಟ್ ಎಗ್ಗಲ್ಲಿ ಡಿಫ್ರೆಂಟಾಗಿ ಏನೋ ಒಂಥರ ಟ್ರೈ ಮಾಡಬೇಕು ಅಂತ ಅನಿಸ್ತು. ಅದಕ್ಕೋಸ್ಕರ ಎಗ್ ಫ್ರೈನ ಮಾಡ್ತಾ ಇದ್ದೀನಿ. ಒಂದು ಪ್ಯಾನ್ಗೆ ನಾನು 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ತಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ತಿದ್ದೀನಿ, ಯಾಕಂದರೆ ಡ್ರೈ ಆದರೆ ಸ್ವಲ್ಪ ರೈಸ್ ಜೊತೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಎಣ್ಣೆ ಜಾಸ್ತಿ ಹಾಕಿದ್ರೆ. ಮತ್ತು ಇಲ್ಲಿ ಒಂದು 5-6 ಈರುಳ್ಳಿನ ತಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ಸಣ್ಣದಾಗಿ ಹೆಚ್ಚಬೇಕು, ಯಾಕಂದರೆ ದೊಡ್ಡದಾಗಿ ಹೆಚ್ಚಿದ್ರೆ ನಮಗೆ ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ. ಸಣ್ಣದಾಗಿ ಹೆಚ್ಚಿದ್ರೆ ಎಗ್ ಜೊತೆನೆ ಈರುಳ್ಳಿನೂ ಸಹ ನಾವು ತಿನ್ಬೋದು. ಈರುಳ್ಳಿ ಹಾಕಿದ್ಮೇಲೆ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಹಸಿ ಸ್ಮೆಲ್ ಹಾಗೆ ಇರುತ್ತೆ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು 1 ಸ್ಪೂನ್ ಹಾಕೋತೀನಿ. ಅದನ್ನು ಅಷ್ಟೇ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಎರಡೂ ಕೂಡ ಫುಲ್ ಡ್ರೈ ಆಗಿ ಫ್ರೈ ಆದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಮತ್ತು ಹಸಿ ಸ್ಮೆಲ್ ಅಂತೂ ಬರೋದೇ ಇಲ್ಲ. ಫುಲ್ ಡೀಪಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಟೊಮೊಟೊ ಸೇರಿಸ್ತಿದ್ದೀನಿ. ಎರಡೆರಡು ಟೊಮೊಟೊ ಸೇರಿಸ್ತಿದ್ದೀನಿ, ಯಾಕಂದರೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಟೊಮೊಟೊನ ಆ್ಯಡ್ ಮಾಡಿದ್ರೆ. ನಾನು ಇನ್ನೊಂದು ಈರುಳ್ಳಿಯಲ್ಲೇ ಮಾಡ್ತಿದ್ದೆ ಸಪ್ರೇಟಾಗಿ, ಬಟ್ ಅದಕ್ಕಿಂತ ಇದು ಟೇಸ್ಟ್ ಬೆಸ್ಟ್ ಅಂತ ಅನಿಸ್ತು. ಅದಕ್ಕೆ ಟೊಮೊಟೊನ ಆ್ಯಡ್ ಮಾಡಿ ಎಗ್ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಟೊಮೊಟೊ ಜೊತೆಲೆ ಹಾಕಿದ್ರೆ ಟೊಮೊಟೊ ಕೂಡ ಸಾಫ್ಟಾಗಿ ಬೇಯೋದಕ್ಕೆ ಈಸಿ ಆಗುತ್ತೆ. ವೆಜಿಟೇಬಲ್ಸ್ನ ಸಣ್ಣದಾಗಿ ಹೆಚ್ಕೋಬೇಕು, ಇಲ್ಲಾಂದರೆ ದಪ್ಪ ಸೈಜ್ ಇತ್ತು ಅಂತಂದರೆ ನನಗಂತೂ ಅದನ್ನು ತಿನ್ನೋಕ್ಕೂ ಮನಸ್ಸಿರಲ್ಲ. ಹಾಗಾಗಿ ತರಕಾರಿನ ಎತ್ತೆತ್ತು ಸೈಡ್ಗೆ ಹಾಕ್ತಾ ಇರ್ತೀನಿ. ಈ ಥರ ಸಣ್ಣದಾಗಿ ಹೆಚ್ಕೊಂಡ್ರೆ ತಿನ್ನೋದಕ್ಕೆ ಏನೂ ಅನಿಸಲ್ಲ, ಆರಾಮಾಗಿ ತಿನ್ಬೋದು. ಇದಕ್ಕೆ ನಾನು ಒಂದು ತೇಜು ಎಗ್ ಮಸಾಲ ಪೌಡರ್ನ ಸೇರಿಸ್ತಾ ಇದ್ದೀನಿ. ಅದರಲ್ಲಿ ಫುಲ್ ಜಾಸ್ತಿನೇ ಇರುತ್ತೆ, ಸ್ವಲ್ಪನೇ ಹಾಕ್ತಾ ಇದ್ದೀನಿ ನಾನು. ಜಾಸ್ತಿ ಹಾಕ್ಕೊಂಡ್ರೆ ಒಂದು ಟೇಸ್ಟೇ ಬೇರೆ ಥರ ಆಗ್ಬಿಡುತ್ತೆ. ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು 1 ಸ್ಪೂನ್ ಧನಿಯಾ ಪೌಡರ್ನ ಹಾಕ್ತಾ ಇದ್ದೀನಿ.
ಮತ್ತು 1 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ನ ಹಾಕ್ತಾ ಇದ್ದೀನಿ. ಇದನ್ನು ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ನಾವು ತೇಜು ಎಗ್ ಮಸಾಲ ಹಾಕಿರೋದ್ರಿಂದ ಸ್ವಲ್ಪ ಖಾರ ಕೂಡ ಹಾಕ್ಬೋದು. ನಾವು ತುಂಬ ಖಾರ ತಿನ್ನೋದ್ರಿಂದ ಅದಕ್ಕೋಸ್ಕರ ಜಾಸ್ತಿ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ ಅದಕ್ಕೆ. ಮತ್ತು ಇನ್ನೊಂದು ಸ್ಪೂನು ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಮತ್ತು 1 ಸ್ಪೂನಷ್ಟು ಈಸ್ಟರ್ನ್ ಚಿಕನ್ ಮಸಾಲಾನ ಹಾಕ್ತಾಯಿದ್ದೀನಿ. ಇದು ಯಾವುದೇ ಒಂದು ನಾನ್ ವೆಜ್ ರೆಸಿಪಿ ಮಾಡಿದ್ರೂ ಕೂಡ ನಾನು ಇದನ್ನು ಯೂಸ್ ಮಾಡ್ತೀನಿ. ಈಸ್ಟರ್ನ್ ಚಿಕನ್ ಮಸಾಲ ಮಾತ್ರ ಎಲ್ಲದಕ್ಕೂ ಟೇಸ್ಟ್ ತುಂಬಾ ಚೆನ್ನಾಗಿ ಕೊಡುತ್ತೆ. ಅದಕ್ಕೋಸ್ಕರ ಇದನ್ನು ಆ್ಯಡ್ ಮಾಡಿಕೊಂಡೆ. ಮತ್ತು ಈ ಥರ ಫ್ರೈ ಮಾಡ್ಕೋಬೇಕು. ಅದು ಕೆಳಗೆಲ್ಲ ಫುಲ್ ಸ್ವಲ್ಪ ಸ್ಟಿಕ್ಕಿ ಆಗಿತ್ತು, ಅದನ್ನೆಲ್ಲ ಕ್ಲಿಯರಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಎಗ್ಗನ್ನು ಸ್ವಲ್ಪ ಕಾಲು ಭಾಗದಷ್ಟು ಕಟ್ ಮಾಡ್ಕೊಳ್ತೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಅರ್ಧ ಕಟ್ ಮಾಡಿಬಿಟ್ಟು ಹಾಕಿದ್ದೆ, ಬಟ್ ಅದು ಗ್ರೇವಿಗಾದರೆ ಚೆನ್ನಾಗಿರುತ್ತೆ. ಈ ಫ್ರೈ ಮಾಡೋದ್ರಿಂದ ಎಲ್ಲದಕ್ಕೂ ಹೊಂದ್ಕೋಬೇಕಲ್ಲ, ಸ್ವಲ್ಪ ಎಗ್ಗು ಮಸಾಲೆ ಎಲ್ಲ ಕ್ಲಿಯರಾಗಿ ಹೊಂದ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಕಾಲು ಭಾಗದಷ್ಟು ಕಟ್ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಆದರೆ ತುಂಬಾ ಟೇಸ್ಟ್ ಕೊಡುತ್ತೆ. ಅರ್ಧ ಆದರೆ ಸ್ವಲ್ಪ ಅರ್ಧಕ್ಕೆ ಅಂದರೆ ಹಿಂದಿನ ಭಾಗಕ್ಕೆ ಅದು ಮಸಾಲೆ ಹಿಡಿಯೋದಿಲ್ಲ. ಅದಕ್ಕೋಸ್ಕರ ಇಷ್ಟು ಕಾಲು ಭಾಗ ಸೈಜ್ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಆಮೇಲೆ ಅದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಎಗ್ ಫ್ರೈನ ತುಂಬ ಕಡಿಮೆ ಸಮಯದಲ್ಲಿ ನಾವು ಪ್ರಿಪೇರ್ ಮಾಡ್ಕೋಬೋದು. ನಾನು 8 ಗಂಟೆಲಿ ಸ್ಟಾರ್ಟ್ ಮಾಡಿ 8:45 ಅಷ್ಟರಲ್ಲೇ ಮುಗಿಸ್ದೆ. ತುಂಬ ಈಸಿ ಇದೆ ಮಾಡ್ಕೊಳ್ಳೋದಕ್ಕೂ. ಮತ್ತು ವೆಜಿಟೇಬಲ್ಸ್ ಅಂತೂ ಜಾಸ್ತಿ ಕಟ್ ಮಾಡೋಂಗೆ ಇಲ್ಲ, ಈರುಳ್ಳಿ ಟೊಮೊಟೊ ಇದ್ದರೆ ಸಾಕು. ಮತ್ತು ಮಸಾಲೆಗಳನ್ನೆಲ್ಲ ಸೇರಿಸಿ ಈ ಥರ ಕ್ವಿಕ್ಕಾಗಿ ರೆಡಿ ಮಾಡ್ಕೋಬೋದು. ರೈಸ್, ಚಪಾತಿ, ಪೂರಿ ಇಷ್ಟಕ್ಕೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ನಾನು ನೈಟ್ ರೈಸ್ ಮಾಡಿಕೊಂಡು ರೈಸ್ ಜೊತೆ ಇದನ್ನು ತಿಂದಿದ್ದು ತುಂಬ ಟೇಸ್ಟಿಯಾಗಿತ್ತು. ಇದು ಇವತ್ತಿನ ಲಾಗ್ ಆಗಿರುತ್ತೆ. ನಿನ್ನೆ ನೈಟ್ ನಾನು ಎಗ್ ಫ್ರೈ ಮಾಡಿದ್ದೆ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಎರಡು ಲಾಗ್ನ ಒಟ್ಟಿಗೆ ಹಾಕ್ತಾ ಇದ್ದೀನಿ. ಇವತ್ತು ನಾನು ಟಿಫನ್ಗೆ ಇಡ್ಲಿನ ಮಾಡ್ತಾ ಇದ್ದೀನಿ. ಅಕ್ಕಿನ ಬೆಳಿಗ್ಗೆನೇ ನೆನೆಸೋದಕ್ಕೆ ಇಟ್ಬಿಟ್ಟು ಮತ್ತೆ ಸಾಯಂಕಾಲ ಅದನ್ನು ರುಬ್ಕೊಂಡು ಬೆಳಿಗ್ಗೆ ತನಕ ಅದನ್ನು ಬಿಡ್ತೀನಿ. ಅದಕ್ಕೆ ರೈಸ್ ಮಿಕ್ಸ್ ಮಾಡಿರ್ತೀನಿ. ರೈಸ್ ಮಿಕ್ಸ್ ಮಾಡಿರೋದ್ರಿಂದ ಇಷ್ಟು ಉಬ್ಬಿದೆ. ಈ ಚಳಿಗಾಲದಲ್ಲಂತೂ ಅದು ಉಬ್ಬು ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೂ ಸದ್ಯ ಬಂದಿದೆ. ಇಡ್ಲಿಗೆ ಚೆನ್ನಾಗಾಗುತ್ತೆ ಆ ಥರ ಬಂದರೆ, ಸಾಫ್ಟಾಗುತ್ತೆ. ಅದಕ್ಕೋಸ್ಕರ ಇವಾಗ ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಟ್ನಿ ಅಂದರೆ ನಾರ್ಮಲ್ ಚಟ್ನಿ ಮಾಡ್ತಾ ಇದ್ದೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು, 3 ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ ಸ್ವಲ್ಪ, ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೆ ಅದನ್ನು ಸ್ವಲ್ಪ ಹಾಕಿ 2 ಹಿಡಿಯಷ್ಟು ಅದಕ್ಕೆ ಹುರ್ಗಡ್ಲೆನ ಸೇರಿಸ್ತೀನಿ.
ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತೀನಿ. ಇಡ್ಲಿಗೆ ಚಟ್ನಿ ಗ್ರೀನ್ ಚಟ್ನಿ ಆದರೂ ಚೆನ್ನಾಗಿರುತ್ತೆ, ರೆಡ್ ಕಲರ್ ಆದರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಎರಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸಿ ಗ್ರೈಂಡ್ ಮಾಡಿಟ್ಟಿರ್ತೀನಿ. ಹಿಟ್ಟು ನೋಡಿ ಎಷ್ಟೊಂದು ಸಾಫ್ಟಾಗಿ ಬಂದಿದೆ. ಇಡ್ಲಿಗೆ ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ ಇದ್ದರೆ. ಇದಕ್ಕೆ ರೈಸ್ ಜೊತೆ ಸೇರಿಸಿ ರುಬ್ಬಿದ್ದೀನಿ, ಅದಕ್ಕೋಸ್ಕರ ಇದು ಇಷ್ಟೊಂದು ಸಾಫ್ಟಾಗಿ ಬಂದಿದೆ. ನನಗೆ ಇಡ್ಲಿಗಿಂತ ದೋಸೆನೇ ಇಷ್ಟ. ಬಟ್ ಇಡ್ಲಿನೂ ಒಂದೊಂದು ದಿನ ಮಾಡಬೇಕಲ್ಲ ನನ್ನ ಮಗನಿಗೋಸ್ಕರ ಅಂತ ಹೇಳ್ಬಿಟ್ಟು ಇವತ್ತೇ ಇಡ್ಲಿ ಮಾಡಿದ್ದೀನಿ. ಈ ಪ್ಲೇಟ್ಗೆಲ್ಲ ನಾನು ಬರೀ ಆಯಿಲ್ ಹಾಕ್ಬಿಟ್ಟು ಹಾಕ್ತೀನಿ, ಬಟ್ಟೆನೂ ಯೂಸ್ ಮಾಡಲ್ಲ ಮತ್ತು ಪ್ಲಾಸ್ಟಿಕ್ ಕವರ್ನೂ ಯೂಸ್ ಮಾಡಲ್ಲ. ಈ ಥರ ಕೆಲವೊಬ್ಬರು ಯೂಸ್ ಮಾಡ್ತಾರೆ, ಬಟ್ ಸ್ಟಿಕ್ಕಿ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ನಾನು ಅದಕ್ಕೆ ಸ್ಟಿಕ್ಕಿನೂ ಆಗಲ್ಲ ಏನೂ ಆಗಲ್ಲ, ಸ್ವಲ್ಪ ನೀರಲ್ಲಿ ನೆನೆ ಹಾಕ್ಬಿಟ್ಟು ತೊಳೆದ್ರೆ ಹೋಗುತ್ತೆ. ಅದಕ್ಕೋಸ್ಕರ ನಾನು ಹಾಗೇನೆ ಹಾಕ್ತಾಯಿದ್ದೀನಿ. ಇಡ್ಲಿ ಏನಿಲ್ಲ ಅಂತಂದರೂ 15 ಮಿನಿಟ್ಸ್ ಅಥವಾ 20 ಮಿನಿಟ್ಸ್ ಕೂಡ ಆಗ್ಬೋದು ಅದು ಬೇಯೋದಕ್ಕೆ. ಮತ್ತು ಬೆಳಿಗ್ಗೆ ಎದ್ದಿದ ತಕ್ಷಣ ನಾನು ಏನು ಬಿಸಿನೀರು ಕುಡ್ದಿರಲಿಲ್ಲ, ಏನೂ ಕುಡ್ದಿರಲಿಲ್ಲ. ಅದಕ್ಕೋಸ್ಕರ ಟೀ ಕುಡಿಯೋಣ ಅಂತ ಟೀನೂ ಇಟ್ಕೊಂಡೆ ಸೈಡಲ್ಲಿ. ನಾನು ಬೆಳಿಗ್ಗೆ ಟೀ ಮಾಡಬೇಕು ಅಂತಂದರೆ ಬೆಲ್ಲದಲ್ಲೇ ಮಾಡೋದು. ನೈಟ್ ಬೇಕಾದರೆ ಇನ್ಸ್ಟೆಂಟ್ ಕಾಫಿನ ಯೂಸ್ ಮಾಡಿಕೊಂಡು ಕಾಫಿ ಮಾಡ್ಕೊಂಡು ಕುಡಿತೀವಿ. ಮತ್ತು ಸಾತ್ವಿಕ್ ಎದ್ದಿದ ತಕ್ಷಣ ಮೊಬೈಲ್ ಕೇಳ್ತಿದ್ದ ಇಷ್ಟು ದಿನ. ಇವಾಗ ಈ ಪ್ಲೇ ಬೋರ್ಡನ್ನ ಕೊಟ್ಬಿಟ್ಟು ಅವನಿಗೆ ಸ್ವಲ್ಪ ಮೊಬೈಲ್ ಬಿಡ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಈ ಪ್ಲೇ ಬೋರ್ಡನ್ನು ನಾನು ಒಂದು 2 ಮಂತ್ಸ್ 3 ಮಂತ್ಸ್ ಬ್ಯಾಕೇ ತೊಗೊಂಡಿದ್ದೆ. ಬಟ್ ಅವನಿಗೆ ಆಟ ಆಡೋಕ್ಕೆ ಕೊಟ್ಟಿರಲಿಲ್ಲ, ಯಾಕಂದರೆ ಅಲ್ಲಿ ಇಲ್ಲಿ ಬಿಸಾಕ್ಬಿಡ್ತಿದ್ದ. ಏನಿಲ್ಲ ಅಂತಂದರೂ ಇವಾಗ ಒಂದು ವೆಹಿಕಲ್ಸನ್ನು ತಗೊಟ್ರೆ ಅವನಿಗೆ ಪಾರ್ಟ್ಸ್ ಎಲ್ಲ ಕಿತ್ತು ಇಟ್ಬಿಡ್ತಿದ್ದ ಹಾಗೇನೆ. ಅದಕ್ಕೋಸ್ಕರ ನಾನು ಭಯ ಪಟ್ಕೊಂಡು ಕೊಡ್ತಿರ್ಲಿಲ್ಲ, ಅದೆಲ್ಲೋ ಕಳೆದೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು. ಮತ್ತು ಅವನು ಕಲಿಯೋಕೆ ಇಂಟ್ರೆಸ್ಟ್ ಪಡ್ತಾ ಇರಲಿಲ್ಲ ಆವಾಗ. ಇವಾಗ ಇವಾಗ ಸ್ವಲ್ಪ ಕಲ್ತ್ಕೋತಾ ಇದ್ದಾನೆ, ಅದಕ್ಕೋಸ್ಕರ ಇವಾಗ ಕೊಟ್ಟಿದ್ದೀನಿ ಅದನ್ನು. ಮತ್ತು ಇವಾಗ ಮೊಬೈಲ್ ಜಾಸ್ತಿ ಹಿಡ್ಕೊಂಡು ಕೂತ್ಕೋತಿದ್ದ, ಅದಕ್ಕೋಸ್ಕರ ನಾನು ಅದನ್ನು ಕಡಿಮೆ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಕೊಟ್ಟಿದ್ದೀನಿ, ಆಟ ಆಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನಾವು ಟೀನ ಕುಡಿದು ಮುಗಿಸಿದ್ವಿ. ಅಷ್ಟರಲ್ಲಿ ಇಡ್ಲಿ ಕೂಡ ರೆಡಿಯಾಗಿತ್ತು. ಇಡ್ಲಿ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಇಡ್ಲಿ ಸಾಫ್ಟಾಗಿದ್ರೇ ಅದು ತಿನ್ನೋಕೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಇಡ್ಲಿ ತಿನ್ನೋಕೆ ಮನಸ್ಸೇ ಬರಲ್ಲ. ಮತ್ತು ಸಾತ್ವಿಕ್ಗೆ ಅವನು ಚಟ್ನಿಲಿ ತಿನ್ನಲ್ಲ, ಅದಕ್ಕೋಸ್ಕರ ಅವನಿಗೆ ರಾತ್ರಿ ಮಾಡಿದ್ದು ಎಗ್ ಫ್ರೈನ ನಾನು ಅದ್ರ ಜೊತೆಗೆ ಹಾಕಿಬಿಟ್ಟು ಅವನಿಗೆ ತಿನ್ನಿಸ್ತಿರ್ತೀನಿ. ಅವ್ನು ನೋಡಿ ಅವ್ನಿಗಿರೋ ಟಾಯ್ಸ್ಗಳೆಲ್ಲ ಬಿಟ್ಬಿಟ್ಟು ಬರೀ ಕುಕ್ಕರ್ ಅಂತೆ ಅದು ಇದು ಅಡುಗೆ ಸಾಮಾನೆಲ್ಲ ತಗೊಂಡು ಆಟ ಆಡೋಕೆ ಕೂತ್ಕೊಬಿಡ್ತಾನೆ. ಹಾಲ್ಗೆ ಎಲ್ಲ ಪಾತ್ರೆನೂ ತಗೊಬರ್ತಾನೆ ಅಲ್ಲಿಂದ. ಒಂದು ಸೈಡಿಂದ ಎಲ್ಲನೂ ತಗೊಂಡು ಯಾವುದಾದ್ರೂ ಒಂದು ಕೋಲು ಎತ್ಕೊಳ್ತಾನೆ, ಚಪಾತಿ ಕೋಲಾಗಲಿ ಮಿಕ್ಕಿದ ಬೇರೆ ಯಾವುದಾದ್ರೂ ಕೋಲು ಸಿಕ್ಬಿಟ್ರೆ ಬಂದು ಅದನ್ನು ಸುಮ್ಮನೆ ಕುಟ್ಬಿಟ್ಟು ಸೌಂಡ್ ಮಾಡೋದು. ಕುಟ್ಟೋದಲ್ಲದೆ ಅವನು ಕೂಡ ಡ್ಯಾನ್ಸ್ ಕೂಡ ಮಾಡ್ತಾನೆ. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ನಿಮ್ಮನೇಲೂ ಮಕ್ಕಳು ಇದೇ ಥರ ಆಡ್ತಾರಾ ಮತ್ತು ಇನ್ಯಾವ ಥರ ಬೇರೆ ಚೇಷ್ಟೆಗಳನ್ನ ಮಾಡ್ತಾರೆ, ಯಾವ ಥರ ಚೇಷ್ಟೆ ಮಾಡ್ತಾರೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹೇಳ್ತೀಯ ಕಂದ? A for B for C for D for E for F for G for
Apple. Ball. Cat. Dog. Elephant. Goat.
H for ಅಲ್ಲಿ ಹೇಳಪ್ಪ, ಇಲ್ಲಿ ಇದೇನಿದು? Hen. I for
Cat.
I for
Two.
ಇದು ಇದೇನು? ಮುಂದೆ ಬಾ ಇಲ್ಲಿ, ನೀ ಬಾ ಮುಂದೆ, ಮುಂದೆ ಬಾ. I for
Pink.
Ink.
Ink.
ಮತ್ತೆ ಜೆ ಫಾರ್ ಹಾ ಜ್ಯೂಸು. ಓಕೆ, ಇದು ಇದ್ರಲ್ಲಿರೋದು ಜಗ್, ಆಯ್ತಾ? K for
Kite.
L for
Kite. Hello.
<laughs> M for
Monkey.
N for ಜೋರಾಗಿರ್ಬೇಕು. Next.
Hat.
O for P for
O. Planet.
Q for
Queen.
R for S for T for U for V for
Lamb. Turkey. Umbrella. Hand.
W for X for
What? Deliver.
Y for
Kite.
Yak.
Yak.
Z for Z for
Table.
ಇನ್ನೊಂದ್ಸರಿ ಹೇಳ್ಬೇಕಾ? ABCD ಹೇಳ್ತೀನಿ ಅಂತ ಅಂದ್ಬಿಟ್ಟು ಒಂದ್ಸರಿ ಮಾತ್ರ ಹೇಳ್ತಾನೆ. ಒಂದ್ಸರಿ ಹೇಳ್ಬಿಟ್ಟು ಆಟ ಆಡಕ್ಕೆ ಎತ್ಕೊಂಡು ಕೆಳಗೆ ಬಿಸಾಕಿದ್ದಾನೆ. ಮತ್ತೆ ಇದೇ ಥರ ಸುಮ್ಮನೆ ಆ ಕಡೆ ಈ ಕಡೆ ಓಡಾಡ್ಕೊಂಡು ಆಟ ಆಡ್ತಾ ಇರ್ತಾನೆ. ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಚಾನಲ್ನ ಮೊದಲನೇದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.